ಎಂಎಂ ರಾಜಿಬಾಯಿ ಸಂಪಾದಕತ್ವದಲ್ಲಿ ಗಡಿನಾಡು ಸಮಾಚಾರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಮುಖ್ಯ ಅತಿಥಿಗಳು, ವಿಶೇಷ ಆಮಂತ್ರಿತರಾಗಿ ಉಪಸ್ಥಿತರಿರುವ ಸನ್ಮಾನ್ಯ Shri Shivakumar K B K S I A S ಆಯುಕ್ತರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಇವರನ್ನು ಕೂಡ ತುಂಬು ಹೃದಯದಿಂದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ನಮ್ಮ ಬೆಳಗಾವಿ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಂತ ಸನ್ಮಾನ್ಯ ರಾಹುಲ್ ಶಿಂದೆ ಶಿಂದೆ ಸಾಹೇಬರು, ಆ, ಭಾರತೀಯ ಆರೋಗ್ಯ ಸೇವೆಗಳು, ಇವರನ್ನು ಕೂಡ ತುಂಬ ಹೃದಯದಿಂದ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. Doctor doctor Pushpa madam, D J D Belagavi ಇವರನ್ನು ಕೂಡ ತುಂಬ ಹೃದಯದಿಂದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಡಿ ಡಿ ಡಾಕ್ಟರ್ ಇಂದಿರಾ ಕಬಾಡೆ ಅವರನ್ನು ಕೂಡ ಈ ಒಂದು ಆ, ಸಭೆಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಮಲ್ಲಿಕಾರ್ಜುನ್ ಹೆಗ್ಗನ್ನವರ್, ತಹಶೀಲ್ದಾರರು ಸವದತ್ತಿ ಅವರನ್ನು ಕೂಡ ತುಂಬು ಹೃದಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶ್ರೀ ಆನಂದ್ ಬಡಕುಂದ್ರಿ, ಇ ಒ ತಾಲೂಕ್ ಪಂಚಾಯತಿ ಅವರನ್ನು ಕೂಡ ಈ ಒಂದು
ಅಭ್ಯಾಗತರು ಜ್ಯೋತಿಯನ್ನು ಬೆಳಗಿಸುವುದರ ಮುಖೇನ ಈ ಭವ್ಯ ಆರೋಗ್ಯ ಮೇಳದ ಉದ್ಘಾಟನೆಯನ್ನ ನೆರವೇರಿಸಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಕರ್ನಾಟಕ ಸರ್ಕಾರ, ರಾಷ್ಟ್ರೀಯ ಆರೋಗ್ಯ ಅಭಿಯಾನ, ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್ ಬೆಳಗಾವಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಗಳ ಇಲಾಖೆ ಬೆಳಗಾವಿ, ಬೆಳಗಾವಿ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ, ಆಯುಷ್ ಇಲಾಖೆ, ವಿವಿಧ ಸಂಘ ಸಂಸ್ಥೆಗಳು ಹಾಗೂ ವಿವಿಧ ಆಸ್ಪತ್ರೆಗಳ ಜೊತೆಯಲ್ಲಿ ಸವದತ್ತಿ ಪಟ್ಟಣದಲ್ಲಿ ಬೃಹತ್ ಆರೋಗ್ಯ ಮೇಳ ಜರುಗ್ತಾ ಇದೆ. ಈ ಆರೋಗ್ಯ ಮೇಳದ ಉದ್ಘಾಟನೆಯನ್ನ ಜ್ಯೋತಿ ಬೆಳಗಿಸುವುದರ ಮುಖೇನ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಅತಿಥಿ ಅಭ್ಯಾಗತರು ಜ್ಯೋತಿಯನ್ನ ಬೆಳಗಿಸುವುದರ ಮುಖೇನ ಕಾರ್ಯಕ್ರಮಕ್ಕೆ ಉದ್ಘಾಟನೆಯನ್ನು ನೆರವೇರಿಸ್ತಾ ಇದ್ದಾರೆ.
शुभं कुरु त्वं कल्याणम् आरोग्यं धनसम्पदः शत्रुबुद्धिविनाशाय दीपज्योतिर्नमोऽस्तु ते, दीपज्योतिर्नमोऽस्तु ते। दीपज्योतिः परब्रह्म, दीपज्योतिर्जनार्दनः।
ಗಡಿನಾಡು ಸ- ಗಡಿನಾಡು ಸಮಾಚಾರ ಹಾಗೂ ಮಡಿವಾಳಪ್ಪ ದಾಸನಕೊಪ್ಪ ಸಾರಥ್ಯದ ಸಮಯವಾಣಿ ಯೂಟ್ಯೂಬ್ ಚಾನೆಲ್ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಇವತ್ತು ನಾವು ಸವದತ್ತಿ ತಾಲೂಕಿನ ಯಲ್ಲಮ್ಮ ಮತಕ್ಷೇತ್ರದ ಸವದತ್ತಿ ತಾಲೂಕಿನ ಸವದತ್ತಿ ಪಟ್ಟಣದಲ್ಲಿದ್ದೇವೆ. ಇಲ್ಲಿ ಕರ್ನಾಟಕ ಸರ್ಕಾರದ ವತಿಯಿಂದ ಒಂದು ಬೃಹತ್ ಆರೋಗ್ಯ ಮೇಳವನ್ನು ಆಯೋಜಿಸಲಾಗಿದೆ. ಆರೋಗ್ಯ ಮೇಳದ ನಿಮಿತ್ತವಾಗಿ ಆರೋಗ್ಯದ ಎಲ್ಲ ಇಲಾಖೆಗಳ ಅಧಿಕಾರಿಗಳು ಇಲ್ಲಿ ಆಗಮಿಸಿದ್ದಾರೆ. ಇವತ್ತು ನಾವು ಇಲ್ಲಿ ದಂತ ವೈದ್ಯರು ಮರಾಠ ಮಂಡಳ ಒಂದು ಬೆಳಗಾವಿಯಲ್ಲಿರ್ತಕ್ಕಂಥ ಸುಪ್ರಸಿದ್ಧ ಮರಾಠ ಮಂಡಳ ಕಾಲೇಜಿನ ಹಾಗೂ ದಂತ ವೈದ್ಯಾಲಯದ ವೈದ್ಯಕೀಯ ವಿದ್ಯಾಲಯದ ಸಾಕಷ್ಟು ಜನ ಇಲ್ಲಿ ಸಿಬ್ಬಂದಿ ಅವಿರತವಾಗಿ ಶ್ರಮಿಸ್ತಾ ಇದ್ದಾರೆ. ಸುಮಾರು ಜನರಿಗೆ ದಂತ ಭಾಗ್ಯವನ್ನು ಕಲ್ಪಿಸುವುದರ ಮುಖಾಲಕ ಮುಖಾಂತರ ಅವರು ತಮ್ಮ ಉತ್ತಮವಾದಂತಹ ಒಂದು ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಈಗ ನಮ್ಮ ಜೊತೆಗೆ ಈ ಒಂದು ಕ್ಯಾಂಪಿನ ಕುರಿತು ಮಾತಾಡಲಿಕ್ಕೆ ಮತ್ತು ಮರಾಠ ಮಂಡಳ ಒಂದು ದಂತ ಮಹಾವಿದ್ಯಾಲಯದ ಕುರಿತು ಮಾತಾಡಲಿಕ್ಕೆ ಡಾಕ್ಟರ್ ಅಭಿಜಿತ್ ಸರ್ ನಮ್ಮ ಜೊತೆಗಿದ್ದಾರೆ. ಅವರನ್ನು ಮಾತಾಡಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಸರ್ ನಮಸ್ಕಾರ.
ನಮಸ್ಕಾರ.
ತಾವು ಈಗ ಕರ್ನಾಟಕ ಸರ್ಕಾರ ಆಯೋಜಿಸಿರ್ತಕ್ಕಂತಹ ಸವದತ್ತಿಯಲ್ಲಿ ಆಯೋಜಿತ ಉಚಿತ ಆರೋಗ್ಯ ಶಿಬಿರದಲ್ಲಿ ದಂತ ವೈದ್ಯರಾಗಿ ಏನು ದಂತ ಭಾಗ್ಯ ಒಂದು ಸರ್ಕಾರದ ಯೋಜನೆ ಇದೆ, ಆ ಯೋಜನೆಯನ್ನ ಜನರಿಗೆ ತಲುಪಿಸಲಿಕ್ಕೆ ತಾವು ಇಲ್ಲಿ ಬಂದಿದ್ದೀರಿ. ತಾವು ಎಷ್ಟು ಜನ ಸಿಬ್ಬಂದಿಯಲ್ಲಿ ಬಂದಿದ್ದೀರಿ sir?
Uh, yes, sir. Uh, today we have done uh, around forty patients and we are very happy. We are from Maratha Mandal Nathajirao Halgekar Institute of Dental Sciences and uh, we have got a huge response. If you go outside, you, you can see uh, n number of patients, uh, like ten thousand patients. And today we have treated around forty, fifty patients and uh, more patients are waiting. And uh, we have fifteen staffs from Maratha Mandal Dental College. Now I'll hand over mic to Doctor Somesh Pattanshetti.
Sir ನಮಸ್ಕಾರ. ಪಟ್ಟಣ ಶೆಟ್ಟಿ ಸರ್, ತಮಗೆ ಇವತ್ತು ನಾವು ಸವದತ್ತಿ ಪಟ್ಟಣಕ್ಕೆ ಬಂದಿದ್ದಕ್ಕೆ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಯಾಕಂತಂದ್ರೆ ಬೆಳಗಾವಿಯಲ್ಲಿದ್ದು ತಾವು ಉತ್ತಮವಾದ ಒಂದು ಇದು ದಂತ ವಿಭಾಗದಲ್ಲಿ ಸೇವೆಯನ್ನು ಸಲ್ಲಿಸಿ ಸವದತ್ತಿಗೆ ಬಂದಿದ್ದೀರಿ. ಈಗ ಈ ಕುರಿತು ಈ ಈಗ ಉಚಿತ ಆರೋಗ್ಯ ಮೇಳ ಇದೆ, ಈ ಕುರಿತು ತಾವು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ
ಇದೊಂದು ಒಳ್ಳೆ ಒಳ್ಳೆ ಇನಿಷಿಯೇಟಿವ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಬಹಳಷ್ಟು ಜನ ಬಡವರು ಬಂದು ಇಲ್ಲಿ ಹಲ್ಲಿನ ಸೆಟ್ಟನ್ನು ಮಾಡ್ಕೊಂಡಿದ್ದಾರೆ, ಹಲ್ಲಿನ ಸೆಟ್ ಎಲ್ಲ ಮಾಡ್ಕೊಂಡಿದ್ದಾರೆ. ಬಹಳ ಜನ ವೇಟಿಂಗಲ್ಲೂ ಇದ್ದಾರೆ. ನಾವು ಇನ್ನೂ ಈ ಥರ ಕ್ಯಾಂಪ್ಗಳನ್ನು ಇನ್ನೂ ಹೆಚ್ಚು ಮಾಡಿ ಈ ಥರ ಎಲ್ಲ ಜನರಿಗೆ ಸೇವೆ ಮಾಡಬೇಕಂತ ಬಯಸ್ತೀನಿ.
ಸರ್? ಒಟ್ಟು ಎಷ್ಟು ಜನ ಪೇಷಂಟ್ ಇಲ್ಲಿ ತಾವು ನೋಡಿದ್ರಿ ಈಗ?
ಅರೌಂಡ್ ನಲ್ವತ್ತು ಜನ ಪೇಷಂಟ್ ನಾವು ನೋಡಿದ್ದೀವಿ ಸರ್.
ಅಂದ್ರೆ ಅವ್ರಿಗೇನು ಸಂಪೂರ್ಣ ಸಂಪೂರ್ಣ ಹಲ್ಲ ಹಾಕ್ತಾ ಇದ್ದೀರೋ ಅಥವಾ?
ಅದರೊಳಗೆ ಇಪ್ಪತ್ತೈದರಿಂದ ಮೂವತ್ತು ಸಂಪೂರ್ಣ ಹಲ್ಲು ಹಾಕಿದ್ದೀವಿ ಸರ್.
ಹೌನ್ರಿ,
ಅರೌಂಡ್ ಹತ್ತರಿಂದ ಹತ್ತು ಭಾಗಶಃ ಹಲ್ಲಿನ ಸೆಟ್ಟನ್ನು ಹಾಕ್ತಾ ಇದ್ದೀವಿ.
ಹಾಕ್ತಾ ಇದ್ದಾರೆ. ಆಮೇಲೆ ಈಗ ಇವರು ಈ ಪೇಷಂಟ್ ವತಿಯಿಂದ ನಿಮ್ಗೆ ಏನಾದ್ರು ದುಡ್ಡು ಗಿಡ್ಡು ಕೊಡಬೇಕು ಅಥವಾ ಸಂಪೂರ್ಣವಾಗಿ ಸಂಪೂರ್ಣವಾಗಿ ಫ್ರೀ ಇದೆ?
ಇಲ್ಲ ಇಲ್ಲ ಸರ್, ಸಂಪೂರ್ಣವಾಗಿ ಫ್ರೀ, ಉಚಿತವಾಗಿ.
ಇದನ್ನೆಲ್ಲ ಸರ್ಕಾರನೇ ಭರಿಸ್ತಾ ಇದೆ.
ಹಾಂ, ಇಲ್ಲ
Yes, sir. Yes, sir. Yes, sir.
Okay, ಈಗ ತಾವು ಒಂದಿಷ್ಟು ಪೇಷಂಟ್ಗಳನ್ನ ಬೆಳಗಾವಿ ಬರ್ರಿ ಅಂತ ಹೇಳ್ತಾ ಇದ್ದೀರಿ. ಅಲ್ಲಿ ಏನು ಮುಂದೆ ಒಂದು ಪ್ರೊಸೆಸ್ ನಡೀತಿದೆ?
ಇದು ಒಂದು ಸಂಪೂರ್ಣ ಬ ಹಲ್ಲಿನ ಸೆಟ್ ಏನು ಮಾಡೋದಿರುತ್ತಲ್ಲ, ಅದು ಐದು ಟೋಟಲ್ ಐದು ಸ್ಟೆಪ್ ಇರ್ತಾವೆ ಸರ್.
ಹಾ,
ಎಲ್ಲ ಸ್ಟೆಪ್ ಮಾಡೋಕೆ ಆಗೋದಿಲ್ಲ ಇಲ್ಲಿ.
ಐದು ಸ್ಟೆಪ್ ಇದೆ, ಆಗುದಿಲ್ಲ. ಹಾ,
ಮೇಜರ್ ಯಾವುದು ಸ್ಟೆಪ್ ಇದೆಯಲ್ಲ ಎಲ್ಲ ಮಾಡಿ ಲಾಸ್ಟ್ ಅದು ಹಲ್ಲಿನ ಸೆಟ್ ಕೊಡೋಕೆ ಅಷ್ಟೇ ನಾವು ಅಲ್ಲಿ ನಮ್ಮ ಕಾಲೇಜಿಗೆ ಕರೆದಿದ್ದೀವಿ ಅಷ್ಟೇ.
ಕರಿತಾ ಇದ್ದೀರಿ.
ಹೌದು.
ಓಕೆ ಸರ್, ಧನ್ಯವಾದಗಳು.
Okay, thank you. ನಮಸ್ಕಾರ.